ಒಟ್ಟ ನೀ ಹೆಂಗ ಸುತ್ತಾದ ಬರ್ತಿ ಬಾ.
ಬಾ.
ನಿನ್ ಹಿಂಗ್ ಜುಟ್ಟ ಹಿಡ್ದು ಗಾರ್ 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 ನಿನ್ನ ಸುತ್ತ ಹಾಸಿ ಬಿಡ್ಲಿಕ್ಕಂದ್ರ ಮತ್ತೆ ಕೌಜಲ್ಗಿ ಮಾವ ಅಲ್ಲಿ ಮತ್ತ.
ಹೌದ್. ಹಡ. ಹೌದಾ ಪುಟ್ಟ?
ಹೌದಾ?
ಹಾ.
ಈಕೆ ಬಂದ ಇಲ್ಲಿ ಮಾತಾಡಕ.
ಹೌದು.
ಹಾ, ನಾನು ಬಾನ್ಲೆ ಕೌಜಲ್ಗಿ ಇಟ್ಟಲ್ ಮಾವನ್ ಜೋಡಿ ಮಾತಾಡ್ನಿ.
ಏ ಫುಲ್ ಪವರ್. ಹಾ.
ಮಾತಾಡಬ್ಯಾಡ, ಜೋತಾಡ ಮಾಯಿನ ಗಿಡಕ್ಕೆ ಸೀರಿ ಸಹಿತ ಮುಂದ.
ಹೌದು ಹೌದು ಈಗ. ಹಾ.
ಯಾರು ನಿಮ್ಮ ಅವ್ವ ಬಂದು ಕಾಪಾಡಿಳು?
ಯಾರು ಬಂದಿರಿ ನಿಮ್ಮವ್ರ?
ಯಾರೂ ಕಾಪಾಡಿಲ್ಲ.
ಇಲ್ಲ ಇಲ್ಲ.
ನಿಂದ ಹೆಣ್ಣಿನ ಪಾವರ್ ಅಷ್ಟಿತ್ತಂದ್ರ, ಹೆಣ್ಣು ಹೆಚ್ಚಾಗಿತ್ತಂದ್ರ, ಗಂಡಸುರ್ಕಿತ್ತ ನೀ ಪಾವರ್ನ್ಯಾಕೆ ಆಗಿದ್ದೆ ಅಂದ್ರ ಅವನ ಮುಕ್ಕಳಾಗ ಗುಂಡ್ ಹಾಕ್ಬೇಕಾಗಿತ್ ನೀ.
ಹಡ ಹಡ. ಹೌದು.
ಹೌದಲ್ಲ?
ಹೌದು.
ಮತ್ತ ಅವ್ನ ಜಗ್ಗಾಕತ್ತ ನೀ ಜಗ್ಗ ದೇವಿ.
ಹಾ ಹಾ, ಏನ್ ಮಾಡೋರು?
ನಮ್ಮಪ್ಪ ಪರಮಾತ್ಮನ ನಾಮಸ್ಮರಣೆ ಮಾಡ್ಯಾಳ, ಪರಮಾತ್ಮ ನೆನೆದಾಳ, ಎಲ್ಲಿದ್ದೀವೋ ಬಾರೋ ಭಗವಂತ ನನ್ನ ಕಾಪಾಡ ಬಾ ಬಾ.
ಹಾ ಹಾ, ನನ್ನ ಭಕ್ತ ಮಾಡತ್ತಾರ ಬಾರೋ ತಂದೆ.
ಏನ ಹಾಲು ಕುಡಿಸ್ತಾಳಂತ ಕ್ಯಾಟ್ ಕೆಡಿವೆ, ಬಾ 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 ಕುಡಿಸ್ ಬಾ ಹಾಲು ಜಗ್ ಜಗ್ ಕುಡ್ತೀನಿ, ಹಸು ಆಗೈತಿ ನನಗೂ ಹಾಡಿ ಹಾಡಿ.
ಹ್ಮ್. ಅದ್ಯಾ. ಹಾ, ಹಂಗವ.
ಈ ಕ್ಯಾಟ್ ಕೆಡಿ ಬಾಯಾಗ ಕೊಡಕತ್ತ ಎಲ್ಲಿ ಹೋಗಿ ಮಾಡ್ಕೊಂತ ನೋಡ್ರಿಪ್ಪ ಆಕಿ ಟೇಲರ್ ಬಿಡುಕ.
ಹಾ ಹಾ. ಅಕ್ಕಿದು ಬಗೆ ಹರಿದೈತೇಳ.
ಹಾ ಕೊಡ ಬಾ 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 ಕುಡಿತೀನಿ ಬಾ, ಮಲಿ ಕುಡಿಸ್ ಬಾ.
ಬಾ ಬಾ ಬಾ. ಹೌದು.
ಹೌದ್ರ?
ಹಾ ಹಾ.
ನಿನ್ನ ನಾ ಟಚಿಂಗ್ ಮಾಡೋ ಮಟ ನಿನ್ ತೇಕ್ ಹಾಲ ಬರಂಗಿಲ್ಲ.
ಬರಂಗಿಲ್ಲ.
ಅವನು ನಿಮಗ್ ಭಿಕ್ಷಾ ಕೊಟ್ಟವ್ರ ನಾವ.
ಹೌದು.
ಈಗ ನಾನ್ ಹಾಲು ತಗೊಂಡ್ ನನಗ್ ಕುಡ್ಸಾಕ್ ಬಂದ.
ಹಾ ಹಾ, ಬಾರಿದಾಳ ಇಕ್ಕು.
ಬವ್ವಾರಿ ಊರ್ ಬವ್ವಾರಿ ಬಸನಿಂಗಿ ಸುಣ್ಣದೊಳಿ ಗದಿಗೆವು.
ಸುಣ್ಣದಳ್ಳಿ ಬವಾರಿ.
ಏ ಮುತ್ತವ್ವ ಯಾರ ನಿಮ್ಮ ಅವ್ವ,
ಏ ಮುತ್ತವ್ವ ಯಾರ ನಿಮ್ಮ ಅವ್ವ,
ಏ ಗದಿಗೆವ್ವ ಯಾರ ನಿಮ್ಮ ಅವ್ವ,
ಹೇಳಿ ಹಾಡ ಯವ್ವ.
ಆ
ಕೌಜಲಗಿ ಮಾವನ ಕಡತಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಹಾ
ಕೌಜಲಗಿ ಮಾವನ ಕಡತಕ ಸಿಕ್ಕರ ಬಿಟ್ಟ ಹೋಗೋದು ದೆವ್ವ.
ಸಿಕ್ಕರ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಆಡಯವ್ವ ಕೌಜಲಗಿ ಮಾವನ ಕಡತ ಕಸಿಕಾರ ಬೆಟ್ಟ ಹೋಗೋದು ದೆವ್ವ. ಕೌಜಲಗಿ ಮಾವನ ಕಡತ ಕಸಿಕಾರ ಬೆಟ್ಟ ಹೋಗೋದು ದೆವ್ವ.
ಹಾಯೇ ಗದಿಗೆವ್ವ ಯಾರ ನಿಮ್ಮ ಅವ್ವ,
ಏ ಗದಿಗೆವ್ವ ಯಾರ ನಿಮ್ಮ ಅವ್ವ,
ಹೇಳಿ ಹಾಡ ಯವ್ವ.
ಅವ್ವ
ಕೌಜಲಗಿ ಮಾವನ ಕಡತಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಕಡತ ಕಸಿಕಾರ ಬೆಟ್ಟ ದೆವ್ವ
ನಿಂದು ಕೌಜಲಗಿ ಹುಡುಗನ ಕೈಯಾಗ ಸಿಕ್ಕರ್ ಬಿಟ್ಟ ಹೋಗೋದು ದೆವ್ವ.
ಹೋಗೋದು ದೆವ್ವ. ಏ ಮುತ್ತವ್ವ ಏನ ನಿಮ್ಮವ್ವ, ಏ ಮುತ್ತವ್ವ ಯಾರ ನಿಮ್ಮವ್ವ, ಹೇಳಿ ಹಾಡಯವ್ವ.
ಏ
ಕೌಜಲಗಿ ಮಾವನ ಬಡತಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ. ಕೌಜಲಗಿ ಮಾವನ ಕಡತಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಏ ಹೆಣ್ಣ ಹೆಚ್ಚಂತ ಯಾಕ ಹಲಬತಿ, ನೀ ಹೆಣ್ಣ ಹೆಚ್ಚಂತ ಯಾಕ ಹಲಬತಿ, ಮಾಡಿ ಸುಳ್ಳ ಯಾವ. ಆಯ ಈಕಿ ಬರೇ ತಲಿ ಮ್ಯಾಲ ಹಾಡಕ ಬಂದಳ, ನಿನಗ ಕೊಡಸಲೇನ ಬವ್ವ. ವಿಠಲ ಕೌಜುಲಿಗೆ ಸುನದೋಳಿ ಹುಡುಗ್ಯಾರಿಗೆ,
ವಿಠಲ ಕೌಜಲಗಿ ಸುನದೋಳೆ ಹುಡುಗಿಯರಿಗೆ,
ಆ ವಿಠಲ ಕೌಜಲಗಿ ಸುನದೋಳಿ ಹುಡುಗ್ಯಾರಿಗೆ
ವಿಠಲ ಕೌಜಲಗಿ ಸುನದೋಳೆ ಹುಡುಗಿಯರಿಗೆ.
ಯಾವತ್ತು ಮಣಿ ಮಾವ.
ಅವ್ವ ಯವ್ವ
ಏಗದಿಗೆವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಯವ್ವ
ಕೌಜಲಗಿ ಹುಡುಗನ ಕಡತ ಕಸಿಕಾರ ಬಿಟ್ಟ,
ಕಾರ ಬಿಟ್ಟ ಹೋಗೋದು ದೆವ್ವ.
ನಿಂದು ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ ಹೋಗೋದು ದೆವ್ವ.
ತಕ್ಕ ಸಿಕ್ಕರ ಏ ಮುತ್ತವ್ವ ಯಾರ ನಿಮ್ಮ ಅವ್ವ, ಏ ಗದಿಗೆವ್ವ ಯಾರ ನಿಮ್ಮ ಅವ್ವ, ಹೇಳಿ ಹಾಡಯವ್ವ. ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ. ಕೌಜಲಗಿ ಮಾವನ ಬಡತಕ್ಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಆ ಹೆಣ್ಣ ಹೆಚ್ಚಂತ ಯಾಕ ಹಲಬತಿ, ಏ ಮಾಡಿ ನೀನು ಯಾವ. ಹಾ ಬೋಳ ತೆಲಿ ಮ್ಯಾಲ ಹಾಡಕ ಬಂದಿ,
ಏ
ನಿನಗ ಕೊಡಸಲೇನ ಬವ್ವ. ಸುನದೋಳಿ ಹುಡುಗಿಗೆ ವಿಠಲ ಕೌಜುಲಿಗೆ,
ಸುನದಾಳೆ ಹುಡುಗಿಯರಿಗೆ ವಿಠಲ ಕೌಜಲಗಿ,
ಏ ಹುಣದೋಳಿ ಹುಡುಗರಿಗೆ ವಿಠಲ ಕೌಜುಲಿಗೆ
ಸುನದೋಳೆ ಹುಡುಗಿಯರಿಗೆ ವಿಠಲ ಕೌಜಲಗಿ.
ಯಾವತ್ತು ಮಣಿ ಮಾವ.
ವಾ
ಏಗದಿಗೆವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ನಿಮ್ಮ ಅವ್ವ ಯವ್ವ
ಕೌಜಲಗಿ ಹುಡುಗನ ಕಡತ ಕಸಿಕಾರ ಬಿಟ್ಟ,
ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಕೌಜಲಗಿ ಹುಡುಗನ ಕಡತ ಕಸಿಕಾರ ಬಿಟ್ಟ ಹೋಗೋದು ದೆವ್ವ.
ಸಿಕ್ಕಾರ ಬಿಟ್ಟ ಏ ಗದಿಗೆವ್ವ ಯಾರ ನಿಮ್ಮ ಅವ್ವ, ಏ ಮುತ್ತವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಕೌಜಲಗಿ ಹುಡುಗನ ಕಡತಕ್ಕ ಸಿಕ್ಕಾರ ಬೆಟ್ಟ ಹೋಗೋದು ದೆವ್ವ. ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ ಬೆಟ್ಟ ಹೋಗೋದು ದೆವ್ವ.
ಹೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವೆಲ್ಲ ಪರಮಾತ್ಮ ಮಾಡಾವ. ಏ ಪಾರ್ವತಿಗಿಂತ ಪರಮೇಶ್ವರ ಅದಾನು ದೊಡ್ಡವ. ಏ ಹೆಣ್ಣಿಗೆ ಬಣ್ಣ ಕೊಟ್ಟೀನಿ ನಾನ,
ಹೆಣ್ಣಿಗೆ ಬಣ್ಣ ಕೊಟ್ಟಿನಿ ನಾನ,
ಆ ಹೆಣ್ಣಿಗೆ ಬಣ್ಣ ಕೊಟ್ಟೀನಿ ನಾನ.
ಹೆಣ್ಣಿಗೆ ಬಣ್ಣ ಕೊಟ್ಟಿನಿ ನಾನ.
ಏ ನಾನು ನಿನ್ನ ಮಾವ. ಏ ಗದಿಗೆ ಅವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಹಾಡಯವ್ವ
ಕೌಜಲಗಿ ಹುಡುಗನ ಕಡತ ಕಸಿಕಾರ ಹೋಗುದು ದೆವ್ವ.
ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ ಹೋಗುದು ದೆವ್ವ.
ಕರ ಏ ಗದಿಗೆವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ ಹೋಗೋದು ದೆವ್ವ. ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ ಹೋಗೋದು ದೆವ್ವ.
ಹೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವೆಲ್ಲ
ಆ
ಪರಮಾತ್ಮ ಮಾಡಾವ. ಪಾರ್ವತಿಗಿಂತ ಪರಮೇಶ್ವರ ಅದಾನ ದೊಡ್ಡವ. ಹೆಣ್ಣಿಗೆ ಬಣ್ಣ ಕೊಟ್ಟೀನಿ ನಾನ,
ಹೆಣ್ಣಿಗೆ ಬಣ್ಣ ಕೊಟ್ಟಿನಿ ನಾನ,
ಹೆಣ್ಣಿಗೆ ಬಣ್ಣ ಕೊಟ್ಟೀನಿ ನಾನ.
ಹೆಣ್ಣಿಗೆ ಬಣ್ಣ ಕೊಟ್ಟಿನಿ ನಾನ.
ನಾ ನಿನ್ನ ಸೋದರ ಮಾವ.
ಯವ್ವ
ಏಗದಿಗೆವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಯವ್ವ
ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ ಹೋಗ,
ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ ಹೋಗುದು ದೆವ್ವ.
ಏಗದಿಗೆವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡಯವ್ವ.
ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ ಬೆಟ್ಟ ಹೋಗೋದ ದೆವ್ವ. ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ ಬೆಟ್ಟ ಹೋಗೋದ ದೆವ್ವ.
ಅದಕ್ಕ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನದ ಪ್ರಾರ್ಥನೆಯನ್ನ ಸಲ್ಲಿಸಿ ಅದಕ್ಕ ಸ
ಹಾ ಹಾ ಸಲ್ಲಿಸಿ ಏನ್ ಮಾಡಿ ಹೋಗ್ಯಾರು?
ಹೆಣ್ಣೆ ಹಚ್ಚ ಅನ್ನತಕ್ಕಂಥ ಕಲಾವಂತರು.
ಹಾ ಹಾ ಹುಚ್ಚಿಡ್ದೈತೆ ಅವಕ್ಕು.
ಹೌದಲ್ಲ?
ಹೌದು.
ಅದಕ್ಕೆ ಇನ್ನು ಕೆಲವೊಂದು ಮಾತುಗಳನ್ನ ಮಾತಾಡಿ ಹೋಗ್ಯಾರು.
ಹಾ ಹಾ ಹೋಗ್ಯಾರಿಪ್ಪ.
ಏ ಗಂಡ ಅಂತಿ ನೀನ, ನೀ ಯಾ ಸೀಮೆ ಗಂಡ, ಹೆಂಡತಿ ನನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಶಕ್ತಿ ನಿನ್ನಲ್ಲಿಲ್ಲ, ನಿನಗ ಗಂಡ ಹೆಂಗನ್ನು ಅಂತಾರ ಅವ್ರ.
ಹಾ ಹೌದು. ಹಾ ಹಾ ಅಂತಾರು.
ಹೌದಲ್ಲ?
ಹೌದು.
ಮತ್ತ ಗಂಡನನ್ನ ಸರಿಯಾಗಿ ನೋಡ್ತಕ್ಕಂಥ ಶಕ್ತಿನೂ ನಿನ್ತೆಕ್ಕಿಲ್ಲ, ನಿನಗ ಹೆಂಡತಿ ಅಂತ ಹೆಂಗ ಅನ್ನೋದು ವಾ ನನ್ನ ರಾಣಿ.
ಹಾ ಹಾ ಹೌದಾ ರಾಣಿ ಹಾಕ್ಲೆ ರಾಣಿ.
ಹೌದಲ್ಲ?
ಹೌದ್.
ನೀ ಹೆಂಗ ಹೆಂಡ್ತಿ, ನೀ ಎಂತ ಹೆಂಡ್ತಿ?
ಹಾ ಹಾ ಬದ್ಮಾಶ್ ಹೆಂಡ್ತಿ.
ಹೌದಲ್ಲ?
ಹೌದ್.
ಅದಕ್ಕೆ ಹಿಂಗೈತಿ ಮಾತ.
ಹಾ ಹೌದ್.
ಏನ ಹೇಳಿರ ಅವ್ರು ದ್ರೌಪದಿ ದೇವಿನ ಆ ಪಗಡಿ ಆಡ್ತನ ಜೂಜ್ನಾಗ ಇಟ್ಟನು ಪಾಂಡವರ ಜೂಜಿನಾಗ ಪಗಡಿ ಆಡ್ತ ಮುಂದೆ ದ್ರೌಪದಿ ದೇವಿನ ನಡಕಿಟ್ಟಾರ ಅನ್ನತಕ್ಕಂಥ ಮಾತನ್ನ ಹಾಡ್ತಕ್ಕಂಥ ಕಲಾವಂತರು ಹೇಳ್ತಾರು.
ಏನ್ ಹೇಳ್ಯಾರು? ಹಾ ಹೌದು. ಹಾ ಹೇಳ್ಯಾರು.
ಆಕೇನು ಮಾತಾಡ್ತಾಳೆ ನಿಮ್ಮಕ್ಕೆ?
ಹಾ ಹಾ ಏನ್ ಮಾಡ್ಯಾಳ ಅಕ್ಕಿ?
ಏ ಯುದ್ಧದಾಗ ಇಟ್ಟಾನಂತಾಳ ಆಕೆ.
ಇದ್ದದಾಗ ಚಲೋ ಆತಳವ.
ಹಾ ಆಕೆ ಮ್ಯಾಗಿನಕ್ಕೆ ಏ ಯುದ್ಧ ಅಲ್ಲ ಅದು ಪಗಡಿ ಆಟ ಅಂತಾಳ.
ಹಾ ಈಕೆ ಇದ್ದತ್ತಾಳ.
ಏ ಅದು ಸೋಮ ಸೋಮಾನನ ಭಾಷೆ ನನ್ನ ಭಾಷೆ ಹಂಗ ಅದ್ ನಮಗೆ ಯುದ್ಧ ಅದಂತಾಳ ಆಕೆ.
ಹಾ ಇದ್ದಂದ್ರ ಬಾಲ ನೋಡಕ್ಕೆ ನೀನು ವೆಂಕಟ ಹಾಕನ.
ಹೌದಲ್ಲ?
ಹೌದು.
ಅದಕ್ಕಿರ್ಲಿ ಯಾವ್ದೋ ಒಂದಿರ್ಲಿ.
ಹಾ
ಆ ದ್ರೌಪದಿ ದೇವಿನ ಪಗಡಿ ಆಡ್ದಾಗ ಇಟ್ಟಾಗ ಆ ನೀವು ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರನ್ನ ಸೀರೆ ಸೆಳ್ಯಾಕತ್ರನು ಸುಮ್ಮ ನಿಂತಿರಿ, ನೀವು ಎಂಥ ಗಂಡಸೂರ ಅಂತಾರ ಅವ್ರು.
ಹೌದ್. ಹಾ ಹೌದು ಹೌದು ಇಲ್ಲ.
ಹೌದಲ್ಲ?
ಹೌದು.
ಒಂದ ಮಾತು ಕೇಳ್ತನ ನಿನ್ನಲ್ಲಿ.
ಹಾ ಹೌದ್.
ಏನ ನಾವು ಸುಮ್ಮ ನಿಂತೀವ?
ಹಾ ಹೌದು.
ಏನ ಆಕಿನ ಬಂದ್ ಯಾರು ನಿಮ್ಮ ಅವ್ವ ಕಾಪಾಡಿರನ?
ಹಾ ಹಾ ನಿಮ್ಮವ್ವ ಕಾಪಾಡಲು, ನಿಮ್ಮ ಆಯಿ ಕಾಪಾಡಲು, ನಿಮ್ಮ ಅತ್ತಿ ಕಾಪಾಡಲು, ನಿಮ್ಮ ಚಿಗೋ ಕಾಪಾಡ್ಲು.
ಏನ್ ನಿಮ್ ಚಿಗೋ ಕಾಪಾಡಿಳು?
ಹೌದ್.
ದ್ರೌಪದಿ ದೇವಿ ಸೀರೆ ಸೆಳಿತ್ ಮುಂದ ಯಾರು ನಿಮ್ಮ ಅವ್ವ ಬಂದು ಕಾಪಾಡಿಳು?
ಹಾ ಯಾರು ಬಂದಿರಿ ನಿಮ್ಮವ್ರ?
ಯಾರೂ ಕಾಪಾಡಿಲ್ಲ.
ಇಲ್ಲ ಇಲ್ಲ.
ನಿಂದ ಹೆಣ್ಣಿನ ಪಾವರ್ ಅಷ್ಟಿತ್ತಂದ್ರ, ಹೆಣ್ಣು ಹೆಚ್ಚಾಗಿತ್ತಂದ್ರ, ಗಂಡಸುರ್ಕಿತ್ತ ನೀ ಪಾವರ್ನ್ಯಾಕೆ ಆಗಿದ್ದೆ ಅಂದ್ರ ಅವನ ಮುಕ್ಕಳಾಗ ಗುಂಡ್ ಹಾಕ್ಬೇಕಾಗಿತ್ ನೀ.
ಹಡ ಹಡ. ಹೌದು. ಹೌದು.
ಹೌದಲ್ಲ?
ಹೌದು.
ಮತ್ತ ಅವ್ ಜಗ್ಗಾಕತ್ತ ನೀ ಜಗ್ಗಸ್ಕೊಳಕತ್ತಿ.
ಹಾ ಅಕ್ಕಿಗೂ ಅನುಕೂಲ ಆಗೈತಿ.
ಹೌದಲ್ಲ?
ಹೌದು ಇಲ್ಲ.
ಅದಕ್ಕ ಹಂಗಲ್ಲ, ಕೇಳಿಲ್ಲ ಮಾವು ಹೇಳ್ತಾನ.
ಹಾ ಹೆಂಗ? ಹೌದ್.
ಆ ದ್ರೌಪದಿ ದೇವಿ ಸೀರೆ ಸೆಳಿತ್ ಮುಂದೆ ನಿಮ್ಮ ಅವ್ವ ದ್ರೌಪದಿ ದೇವಿ
ಹಾ ಹಾ ಏನ್ ಮಾಡೋಳು?
ನಮ್ಮಪ್ಪ ಪರಮಾತ್ಮನ ನಾಮಸ್ಮರಣೆ ಮಾಡ್ಯ, ಪರಮಾತ್ಮ ನೆನೆದಾಳ, ಎಲ್ಲಿದ್ದೀವೋ ಬಾರೋ ಭಗವಂತ ನನ್ನ ಕಾಪಾಡ ಬಾ ಬಾ.
ಹಾ ಹಾ ನನ್ನ ಮತ್ತೆ ಮಾಡತ್ತಾರ ಬಾರೋ ತಂದೆ.
ಏನ ಹಾಲು ಕುಡಿಸ್ತಾಳಂತ ಕ್ಯಾಟ್ ಕೆಡಿವೆ, ಬಾ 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 ಕುಡಿಸ್ ಬಾ ಹಾಲು ಜಗ್ ಜಗ್ ಕುಡ್ತೀನಿ, ಹಸು ಆಗೈತಿ ನನಗೂ ಹಾಡಿ ಹಾಡಿ.
ಹ್ಮ್ ಅದ್ಯಾ ಹಂಗವ.
ಈ ಕ್ಯಾಟ್ ಕೆಡಿ ಬಾಯಾಗ ಕೊಡಕತ್ತ.
ಹಾ ಹಾ.
ಎಲ್ಲಿ ಹೋಗಿ ಮಾಡ್ಕೊಂತ ನೋಡ್ರಿಪ್ಪ ಆಕಿ ಟೇಲರ್ ಬಿಡುಕ.
ಅಕ್ಕಿದು ಬಗೆ ಹರಿದೈತೇಳ.
ಹಾ ಕೊಡ ಬಾ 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 ಕುಡಿತೀನಿ ಬಾ, ಮಲಿ ಕುಡಿಸ್ ಬಾ.
ಬಾ ಬಾ ಬಾ. ಹೌದು.
ಹೌದ್ರ?
ಹಾ.
ಏನ ನೀ ಹಂಗ ಮಾ ನೀ ನೋಡ್ಲೆ, ನೀ ಹಂಗ ಖುಷಿ ಸಂಬಂಧ ಮಂದಿಗೆ ಮನರಂಜನೆ ಮಾಡೋ ಸಂಬಂಧ ಹಂಗ ಮಾತಾಡ್ಬಹುದ.
ಹೌದ್. ಹಾ. ಹಡ ಹಡ.
ನಾ ಕರೆ ಕರೆ ಹಾಲು ಕುಡ್ದು ಬಿಡು ಮಗ ಮತ್ತ.
ಆಹಾ, ತಳಪ ಗಚ್ಚಿರ್ಬೇಕ.
ಏನ ನಾ ಮೊದ್ಲ ಹಾಡ್ಮುಟ್ ಗಂಡದ ನೀ ಮೊದ್ಲ ಹೇಳತ್ನ.
ಹೌದ್. ಹಾ ಹಾ.
ಈಕಿ ಆಟಿಕೆ ಇವ್ ನಾಡಿಕೆಡಿ ಯಾಕೆ ಕೊಡುದಂದ ಉಳ್ದೈತತ್ತ.
ಆಹಾ.
ಈಕಿ ಹಿಂಡ್ರ ಸಿಂಪಿ ಆಗುತ್ತಿಲ್ಲ, ಈಕಿ ಮಲಿ ಎಲ್ಲಿ ಉಪಯೋಗ ನೋಡ್ರಪ್ಪ ಈಕಿ ಹಾಲು ಕೊಡ್ಸಕ್ಕೆತ್ತ.
ಹೆಂಗೋ ಮಾರೋೈತೆ ನಿಮ್ಮ ಬಾಯಿ ಎಲ್ಲ ತಲೆಯನ್ ಕೂದ್ಲಕ್ಕಿತ್ತಾವ ನೋಡ.
ಅಲ್ಲೋ ಪೂರ್ವ ಕಾಲದಾಗ ಹೆಣ್ಣು ಮಕ್ಕಳಿಗೆ ಆತ, ಗಿಡ ಮರಕ್ಕಾತ, ಪ್ರಾಣಿ ಪಕ್ಷಿಗಳಿಗೆ ಆತ, ನಾಲ್ಕು ಮಲಿ ಎರಡು ಮಲಿ ಕೊಟ್ಟು ಈ ಸಕಲ ಜೀವರಾಶಿಗಳಿಗೆಲ್ಲ ಹಾಲು ಕೊಟ್ಟಾವ ನಮ್ಮಪ್ಪ ಬ್ರಹ್ಮದೇವರ.
ಹಡ ಹಡ. ನಮ್ಮಪ್ಪ.
ಈಕಿ ನಾನು ಹಾಲು ನನಗೆ ಕುಡ್ಸಕ್ಕೆತ್ತ.
ಹಾ ಹಾ.
ಹೌದಲ್ಲ?
ಹೌದ್.
ನೋಡಿ ಕೆಳಗೆ ಅಕ್ಕಿ ಗಿಡಕ್ಕೂ ಹಾಲದಾವ, ಕಳ್ಳಿ ಗಿಡಕ್ಕೂ ಹಾಲದಾವ, ಎಲ್ಲಕ್ಕೂ ಹಾಲದಾವ.
ಅದಾವ್ರಿಪ್ಪ.
ಆದ್ರ ಹಾಲು ಹಂಗ ಬರಂಗಿಲ್ಲವ.
ಮತ್ತೆ ಹೆಂಗ ಬರ್ತಾವ?
ನಿನ್ನಂತ ಕಿಡಿಗೇಡಿ ಹೂ ಹುಡುಗ ಹೋಗಿ ಕಲ್ಲು ಒಗಿಬೇಕು ಅವಕ್ಕ, ಅಂದಾಗ ಬರ್ತಾವ.
ಹೌದು. ಹೌದ್.
ಏನ ನಿನಗ ಹಾಲು ಬರ್ಬೇಕಾರ ಹಂಗ ಬರಂಗಿಲ್ಲ.
ಹಾ.
ನಾನು ಗದಿಗಿ
ಆಹಾ, ಮತ್ತೆ ಹೆಂಗ ಬರ್ತಾವ?
ನಿನ್ನ ಎಟ್ಟಾರ ಗೂದ್ಲಿ ಅತನ್ನ.
ಹಡ ಹಡ.
ಹೌದಲ್ಲ?
ಸೂಜಿ ಮಾಲ ತಾನ ಬರ್ತಾವ.
ಹಾ ನಿನ್ನ ನಾ ಟಚಿಂಗ್ ಮಾಡೋ ಮಟ ನಿನ್ನ ತೇಕ್ ಹಾಲ ಬರಂಗಿಲ್ಲ.
ಹೌದ್. ಹಾ. ಬರಂಗಿಲ್ಲ.
ಅವನು ನಿಮಗ್ ಭಿಕ್ಷಾ ಕೊಟ್ಟವ್ರ ನಾವ.
ಹೌದು.
ಈಗ ನಾನು ಹಾಲು ತಗೊಂಡ್ ನನಗ್ ಕುಡ್ಸಾಕ್ ಬಂದ.
ಹಾ ಹಾ, ಬಾರಿದಾಳ ಇಕ್ಕು.
ಬವ್ವಾರಿ ಊರ್ ಬವ್ವಾರಿ ಬಸನಿಂಗಿ ಸುಣ್ಣದೊಳಿ ಗದಿಗೆವು.
ಸುಣ್ಣದಳ್ಳಿ ಬವಾರಿ. ಐ.
ಹೌದಲ್ಲ?
ಹಾ.
ಅದಕ್ಕ ಹಿಂಗೈತಿ ಮಾತ.
ಹೌದು. ಹಂಗ.
ಏನ ನಿಮ್ಮವ್ವ ದ್ರೌಪದಿ ದೇವಿ ಸಿರಿ ಚೈತ್ ಮುಂದ್ ನಮ್ಮ ಅಪ್ಪ ಶ್ರೀಕೃಷ್ಣ ಪರಮಾತ್ಮ ಬಂದ.
ಹಾ. ಬಂದ.
ನಿಮ್ಮ ಅವ್ವನ ಮ ದ್ರೌಪದಿ ಮಾನಾಕಾದಾನ.
ಹೌದು, ಹೊಸೂರ್ ಮಗ ನಾವು.
ನೀವು ಹೆಣ್ಮಕ್ಳ ಪಾವರ್ನವರಾಗಿದ್ರ ಹೆಣ್ಮಕ್ಳು ಬಂದು ನಿಮ್ಮ ಅವನ ಯಾಕೆ ಕಾಪಾಡ್ಲಿಲ್ಲ ನೀ ಹೇಳ ಬಂದ.
ಹಾ. ಮಾಸ್ತರ್ ಅವರು ಅಂಜೋಡ್ ಹೋಗ್ಯಾರ.
ಹೌದಲ್ಲ?
ಹಾ.
ಇದ ಒಂದ ಇನ್ ಹೇಳ್ತಾಳ ಈಕಿ, ಏ ಸಾವಿತ್ರಿ ದೇವಿ ಫುಲ್ ಪವರ್ನೇಕಂತ, ಸತ್ ಗಂಡನ ಹೊಳೆ ಪಡ್ದಾಳಂತ, ಮಕ್ಕಳ ಹಾಡ್ದಾಳಂತ.
ಒಂದ. ಹಾ. ಹೌದು. ಹೌದು. ಹಾ.
ಏ ನೀವು ಹೆಂಡ್ತಿನ ಯಾರನ್ನಾರ ಬದುಕಿಸಿರಿ, ನಿಮ್ಮ ತೇಕ್ ಪವರ್ ಐತಿ ಅಂತ ಕೇಳ್ತಾರ.
ಹೌದು.
ಒಟ್ ಇದಕ್ಕ ನೋಡ ಮತ್ ನಾ ಸಡ್ ಹೊಡಿತ್ ನಿಮಗ.
ಹಡ ಹಡ.
ಒಟ್ ನಿಮಗ್ ಪಕ್ಕ ಮಾವ ಅಂದ್ರ ನಾನ ಒಟ್ಟ ಮತ್ತ ನೀವು ಇದನ್ನ ಇದನ್ನ ಬೋಡ ಇಲ್ಲಿ ಮುಂದೆ ಎದೆ ಮ್ಯಾಗ ಬೋಡ ಹಚ್ಕೊಂಡ್ ಬಿಡ್ರಿ ನೀವು ಇದನ್ನೊಂದ.
ಏ ಬಣಿ ಮಾವ. ಹೌದ್. ಹಾ. ಹಡ ಹಡ.
ಕೌಜಲ್ಗಿ ವಿಠ್ಠಲ ನಮ್ಮ ಮನಿ ಮಾವ.
ಹಾ. ಕಟ್ಟಿ ಕಾರ್ ಇಟ್ಟಲ್ಲ ಕಾಸ ಮಾವ.
ಹೌದಾ?
ಹೌದು.
ಸಣ್ಣ ವಿಠ್ಠಲ ನಮ್ಮ ಸ್ವಾದರ ಮಾವ, ಸುಣದೋಳಿ ಅವ್ರ ಸ್ವಾದರ ಮಾವ.
ಹೌದು ಅಲ್ಲ.
ಇದು ಬೋಡ ನಿಮಗಿದ.
ಅಂಗಿ ಮೇಲೆ ಹೆಸರು ಬರ್ಕೋರಿ.
ಯಾಕೆ ಹೇಳ್ತ ನಿಮ್ಮನ್ನ ಕಮ್ಗ ಜಾಡ್ಸಾವ ನಾವು ಒಬ್ಬ ನಿಮ್ಮನ್ನ.
ಹೌದು ಹೌದು ಇಲ್ಲ.
ಅದಕ್ಕೆ ಹೇಳ್ತನ, ಏ ಹೆಂಡತಿ ಸ ಹೆಂಡ್ತಿನ ಸಾತ್ ಹೆಂಡ್ತಿನ ಯಾರು ಬದುಕಿಸಿರಿ ಅಂತ ಕೇಳ್ಯಾರಲ್ಲ ಪೂರ.
ಹಾ. ಹೌದು.
ನೀನ ಹೇಳ್ಬೇಕು ನಿನ್ನ ಬಾಯಲ್ಲಿ ಮತ್ತೆ ಯಾವ ಇದನ್ನ ಹೇಳ್ಯಾರ ಉತ್ತರ, ಇದಕ್ಕೆ ಯಾವ ಹೇಳ್ಯಾರ ನೀನ ಹೇಳೋದು ಮತ್ತ.
ಹೌದು.
ಹೌದಲ್ಲ?
ಹಾ.
ಒಟ್ಟ ಭೃಗು ಋಷಿ ಅಂತಕ್ಕಂಥವ.
ಭೂಗು ಋಷಿ.
ಏನ ನಿನ್ನ ಮಾತಿಗೆ ಉತ್ತರ ಕೊಡ್ತಾನ, ಆ ನಂತರ ನೀನು ಕೇಳ್ತಾನ.
ಹೌದ್. ಹಡ. ಹಾ.
ಭೃಗು ಋಷಿ ಅಂತಕ್ಕಂಥವ ಏನ ವೃದ್ಧ ಮಾತೆ ಅಂತಕ್ಕಂಥ ಅವನ ಹೆಂಡತಿ ಸತ್ತಿರ್ತಾಳ.
ಹೌದು. ಹಾ. ಏತ್ ಸತ್ತಿರ್ತಾಳ.
ಏನ ಸತ್ತಿರ್ತಾಳು.
ಹೌದಾ? ಹಾ.
ಆ ಸತ್ತ ಹೆಂಡತಿನ ಹೊಳ್ಳೆ ಚಂಡೊಪ್ಪಾರೆ ಮುಂಡೊಟ್ಟಾರೆ ಬಿದ್ದಿರ್ತೈತೆ.
ಹೌದ್. ಹಾ ಹಾ.
ಎಡ್ಡು ತಂದು ಕೂಡಿಸ ಸತ್ತ ಹೆಂಡತಿನ ಹೊಳ್ಳೆ
ಟಚ್ ಕೊಟ್ಟು ಎಡಿಂಗ್ ಮಾಡಿ
ಜೀವ ಮಾಡ್ಯಾನ ನಮ್ಮಪ್ಪ. ಇದು ಮಚ್ಚ ಪುರಾಣ ಭಾಗ ಒಂದ.
ಹೌದಾ ಹುಲಿಯ?
ನಿನಗ ಸಂಶಯ ಬಂದ್ರ ಪುರಾಣ ಕೊಡ್ತಾನ.
ಹೌದ್.
ಸತ್ತಕ್ಕಿನ ಯಾವ ಬದುಕಿಸಾನ ಅಂತ ಕೇಳಿ ನಮ್ಮಪ್ಪ ಭೃಗು ಋಷಿ ಬದುಕಿಸ್ಯಾನ.
ಹೌದಾ?
ನನ್ನ ಮಾತಿಗೆ ಉತ್ತರ ಏನ?
ಹೌದ್. ಹಾ.
ಇನ್ನು ನೀ ಸತ್ತ ಗಂಡನ ಬದುಕಿಸಿನಂದಿ ಸತ್ಯವಾನನ ಯಾಕೆ ಬದುಕಿಸಿದಿ?
ಹಾ.
ನೀ ಹೆಣ್ ಹೆಚ್ಚ, ನೀ ಪವರ್ನಕ್ಕೆ, ನಿನಗ ಮಕ್ಕಳು ಬೇಕಾಗಿ ಅವ್ನು ಬದುಕಿಸಿ.
ಹೆಣ್ ಹಚ್ಚ. ಹೌದ್. ಹಡ.
ಏನ ನೀ ಹೆಚ್ಚದಕ್ಕೆ ಗಂಡಿಲ್ಲ ಮಕ್ಕಳ ಹಡಿಬೇಕಾಗಿತ್ತು, ನಿನ್ ಪವರ್ ಇದ್ರ
ಗಂಡ ಬೇಕಾಗ್ಯಾನ. ಹಂಗ ಹಡಿಬೇಕಾಗಿತ್ತು, ಅವ್ಯಾಕ್ ಬೇಕಾಗಿತ್ತು ನಮ್ಮ ಅಪ್ಪ ಹಾ.
ಗೊತ್ತಾಕಿತ್ತು. ಒಟ್ಟ ಹೇಳ್ತಾನ ಕೇಳ, ಗಂಡಿನ ಸಹಾಯ ಇಲ್ಲದೆ, ಪರಮಾತ್ಮನ ಸಹಾಯ ಇಲ್ಲದೆ ಈ ಭೂಮಿ ತಲೆ ಮ್ಯಾಲ ನಿಮ್ಮ ಅವ್ವಗಳಿಗೆ ಒಂದು ಹುಲ್ಲು ಕಡ್ಡು ಸದೆ ಹಿಂಗದ ಅಳಿಗಾಡಿಲ್ಲ ಅಂತಕ್ಕಂಥ ಮಾತನ್ನ ಪುರಾಣದಾಗ ಬರ್ದಿಟ್ಟಾರ ಜ್ಞಾನಿಗಳ.
ಹಾ. ಇಲ್ಲವೇ ಇಲ್ಲವೇ ಹಾ. ಹೌದ್ ಹೌದು ಅಲ್ಲ.
ನೀವು ಏನ್ ಮಾಡ್ರು ಗಂಡನ ಕರ್ಕೊಂಡ ಮಾಡ್ಬೇಕು, ಗಂಡಸರು ಸಾಯ್ಬೇಕ.
ಬೇಕ.
ಗಂಡಿಲ್ಲದ ನಿಮಗೇನು ಮಾಡಾಕ್ ನೀಗಿಲ್ಲ, ಹಿಂದೂ ನೀಗಿಲ್ಲ, ಮುಂದು ನೀಗಂಗಿಲ್ಲ, ಈ ನಿಮಗಂತಿ ಮೊದಲ ಆಗಂಗಿಲ್ಲ.
ಹೌದ್. ಹಾ ಹಾ.
ಒಟ್ಟು ಗಂಡ ಅಂತಕ್ಕಂಥದ್ದು ಹೆಚ್ಚೈತೆ,
ಹೆಚ್ಚದಾನ.
ಹೆಣ್ಣ ಕಡಿಮೆ ಐತಿ.
ಹೌದು ಅಲ್ಲ.
ಹೌದಲ್ಲ?
ಹೌದ್.
ಪುರಾಣದಾಗೂ ಆತು, ಲೌಕಿಕದಾಗೂ ಆತು.
ಹಾ. ಹೌದು ಹುಲಿಯ.
ಹೌದಲ್ಲ?
ಹೌದ್.
ಹಿಂಗೈತಿ.
ಹಾ.
ಒಟ್ಟ ನೀ ಹೆಂಗ ಸುತ್ತಾದ ಬರ್ತಿ ಬಾ, ನಿನ್ ಹಿಂಗ್ ಸುತ್ತ ಹಿಡ್ದು ಗಾರ್ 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 ಗಾರ ನಿನ್ನ ಸುತ್ತ ಹಾಸಿ ಬಿಡ್ಲಿಕ್ಕಂದ್ರ ಮತ್ತೆ ಕೌಜಲ್ಗಿ ಮಾವ ಅಲ್ಲಿ ಮತ್ತ.
ಬಾ. ಹೌದ್. ಅಡ. ಹೌದಾ ಪುಟ್ಟ?
ಹೌದಾ?
ಹಾ.
ಈಕೆ ಬಂದ ಇಲ್ಲಿ ಮಾತಾಡಕ.
ಹೌದು.
ಹಾ, ನಾನು ಬಾನ್ಲೆ ಕೌಜಲ್ಗಿ ಇಟ್ಟಲ್ ಮಾವನ್ ಜೋಡಿ ಮಾತಾಡ್ನಿ.
ಏ ಫುಲ್ ಪವರ್. ಹಾ.
ಮಾತಾಡಬ್ಯಾಡ, ಜೋತಾಡ ಮಾಯಿನ ಗಿಡಕ್ಕ.
ಹೌದು ಹೌದು ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹಾ.
ಅದಕ್ಕೆ ಬಾ ಮಾತಾಡಿ ದೈವಿಕ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕ ಯಥಾ ಪ್ರಕಾರ ಇನ್ನ ಐತ್ ನೋಡಿ ಚಾಲ ಹಾಡೋನು.
ಹಾ. ಹೌದು. ಚಾಲ ಹಾಡಿ.
ಇನ್ನು ಒಂದ ಒಂದು ಮಾತು ಬಾಕಿ ಉಳ್ದೈತಿ.
ಹಾ, ಜಾರ್ ಸಪ್ಪಡ್ಬೇಡ.
ಆ ಆದಿ ಕಾಲದಾಗ ಅನಾದಿ ಕಲ್ಪೇಶ್ವರ ಅದಾನ ಅಂತಕ್ಕಂಥ ಮಾತನ್ನ ಹೇಳಿದ ಕಾಲಕ್ಕ ಅವ್ರು ನಾರಾಯಣ ಶಕ್ತಿ ಅದಾಳ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹಾ. ನಾರಾಯಣ ಶಕ್ತಿ.
ನಾ ನಾರಾಯಣ ಶಕ್ತಿ ಅಂತ ಮೊದಲ ನಮ್ಮಪ್ಪ ಅದಾನ ಅನ್ನೋಂಗ್ ಪುರಾಣ ಕೊಡ್ತಾನೆ ಅನ್ಯ.
ಹಾ. ಹೌದು.
ಈಗ ಕೇಳ್ತಾಳ ಬಂದ, ಏನ್ ನೀ ನಾರಾಯಣ ಶಕ್ತಿಗಿಂತ ಮೊದಲು ಪರಮಾತ್ಮ ಅದಾನಂದಿ, ಮತ್ ಪರಮಾತ್ಮ ಅಂದ್ ಹಾಡ್ಬೇಕಾಗಿತ್ತಲ್ಲ ನೀ ಅಂತ.
ಹಾ. ಹೌದು. ಹೌದು.
ಯಾಕೆ ಇವ್ ಕಲ್ಪೇಶ್ ಗಂಡ ಸಾಲ ನೀವು ಇವ್ ಬರಬರಿ ಆಗುಲ್ಲ.
ಹಾ. ಮಾರುತಿ ನಾನ ಬೇಡ ನೀನ ಬೇಕಾಗಿದೆ ಅವ್ರಿಗೆ.
ಹೌದಲ್ಲ?
ಹಾ.
ಅದಕ್ಕ ನಮ್ಮ ವಂಶಾವಳಿಯೋ ಪರಮಾತ್ಮನು ನಮ್ಮ, ಬ್ರಹ್ಮ ನಮ್ಮ, ವಿಷ್ಣು ನಮ್ಮ, ಮಹೇಶ್ವರ ನಮ್ಮ, ಕಲ್ಪೇಶ್ ನಮ್ಮ, ನಾ ನಿಮ್ಮ.
ಹೌದ್. ಹೌದ. ಹೌದ್. ಹಡ. ಹೌದ್. ಹಾ, ನೀ ಕಾಸ ಅವ್ರ ಮಾವ ಬಿಡ್ನಿ. ಹೌದಿಲ್ಲ.
ಮತ್ ನಾ ಗಂಡ ಮಕ್ಕಳದ್ ಹೇಳವ ಹೇಳವ ನಿಮ್ಗೆ ಜಾಡ್ಸಾವ ಜಾಡ್ಸಾವ.
ನೋಡ ನಮ್ ಸೂರ್ಯ ಶಂಕರ ಮಾರುತಿ ಶಿವು ನಾನ ಬ್ಯಾಡ ನೀನ ಬೇಕು ಅವ್ರಿಗೆ.
ಮತ್ ಅವನ್ ಹೇಳಬೇಡ, ಇವಂದ್ ಹೇಳಬೇಡ, ಇವಂದ್ ಅಟ್ಟ
ಹಾ.
ಗೌಳಿಗೆ ಇತ್ಯಾರಿ ಬಡಿಗೆ ತಗೋಲ್ಲ ಇವ್ರಿಗೆ.
ಓ ಮಾತು ಹೇಳ್ತಾರು, ಏ ಗಂಡ ಕುಡುಕಿರ್ಲಿ ಕುಡ್ಡಿರ್ಲಿ ಗಂಡ ಮೋತಿ ಗಂಡಿರ್ಲಿ, ಅವ್ ದೇವ್ರ ನಮಗ ಅವ್ನ ಕರ್ಕೊಂಡ್ ಜೀವನ ಮಾಡ್ತೀವಿ ಅಂತ ಹೇಳ್ತಾರ.
ಹಾ ಆಯ್ತ್. ಹಾ
ಏ ಮತ್ ಈಗ ಚಲೋ ನಾವ್ ಒಟ್ಟ ಬೇಕು ಸುಮಾರು ನಾವ್ ಬ್ಯಾಡ ಅಂದ್ರೆ ಯಾವ ಬಿಡವ
ಹಾ ಮಾರೋದ್ ಸುಮಾರು ನಾನು ಬ್ಯಾಡ
ಮಾಡ್ಕೊಂಡ್ ಗಂಡ ಬೇಡ್ಕೊಂಡ್ರು ಬಿಡಂಗಿಲ್ಲ ಅಂತ ಅವ್ ಜಗ್ ಜಗ್ ಕುಟ್ಟಾವ ಕುಟ್ಟಾವ ನಿಮ್ಮನ್ ಹಿಂಗ.
ಹಾ ಹಾ ತಗೋ ಬ ಹುಡುಗ ಒಂದಿಟ್ಟ ಮೈಕ.
ಹೌದಲ್ಲ?
ಹೌದ್.
ಅದಕ್ಕೆ ಹಿಂಗೈತಿ ಮಾತಾ.
ಹಾ
ಅದಕ್ಕೆ ಭಾಳ ಮಾತಾಡ ದೇವ್ ಕಾಯ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ನಾ ಹೇಳಿದ್ನಿ, ಆ ಕಲ್ಪೇಶನ್ಕಿಂತ ಮೊದಲು ನಿಮ್ಮ ಅವ್ವ ಯಾವಕ್ಕೆದಾಳ ಹೇಳ ಸಡ್ ಹೊಡಿ ನಾನು ಜೋಡಿ ಅಂದಿದ್ನ್ಯಾ.
ಹಾ ಹಡ ಹಡ.
ಅಣ್ಣ ಅಂತ ಹೇಳ್ತಾಳಕಿ, ಏ ಭೂಮ್ಯಾಗ ಉದ್ಭವ ಆಗ್ಯಾನಂತ, ಅಲ್ಲಿ ಭೂಮಿ ಇದ್ದಂಗ ಆತು, ಭೂಮಿ ತಾಯಿ ಅಂದ್ರೆ ಹೆಣ್ಣಂತ.
ಹಾ ಹಾ ಚಲೋ ತೆಗೆದವ್ರ ಸಕಲ ಐಕಿ ಮಂದಿಗೆ ಆಟ ಕಲ್ಸಕ್ಕಿ.
ಅಯ್ಯ ನನ್ನ ಗಜ್ಜಿಗೆ ಅವ್ರಿ.
ಹಾ ಹಾ ಹೌದ್.
ಹೌದಲ್ಲ? ಭೂಮಿ ತಾಯಿ ಹೆಣ್ಣ ಹೆಣ್ಣಂತ ನೀ ಹೇಳ್ತೀಯ, ನಾ ಇದೊಂದು ವಸ್ತು ಅಂತ ನಾ ಹೇಳ್ತಾನ.
ಹಾ ಅಂತಿ. ಹಾ ಹೆಂಗ?
ಇದನ್ನ ತಯಾರು ಮಾಡಿದವ ನಮ್ಮ ಅಪ್ಪ ಪರಮಾತ್ಮ.
ನಮ್ಮಪ್ಪ ನಮ್ಮಪ್ಪ.
ಹೌದಲ್ಲ?
ಹೌದ್.
ಅದಕ್ಕೆ ಹಿಂಗೈತಿ.
ಹಾ ಒಂದೇದ.
ಇನ್ನು ಒಂದೇದ ಇನ್ನು ನಿನ್ನ ಮಾತಿಗೆ ಉತ್ತರ ಕೊಡ್ತಾನ ಅಲ್ಲೇ.
ಹಾ ಹೌದು.
ಭೂಮಿಯಾಗ ಉದ್ಭವ ಆಗ್ಯಾನಂತಿ, ಕಲ್ಪೇಶ್ ಇದ್ದಾಗ ಭೂಮಿ ಇಲ್ಲ ಅನ್ನೋಂಗ ನಾ ಪುರಾಣ ಕೊಡ್ತಾನ.
ಹಡ ಹಡ.
ಇದಕ್ಕೇನ್ ಮಾತಾಡ್ತೀಯ?
ಇದಕ್ಯಾರು ಮಾತಾಡ್ತಿ?
ನೀ ಹೇಳಿದ ಕೂತ್ರ ಏನ ನಿಮ್ಮಪ್ಪ ಕಲ್ಪೇಶನ್ಕಿಂತ ಮೊದಲ
ಹೌದ ಇಲ್ಲ? ಹೌದ್. ನಿಮ್ಮಪ್ಪ ಕಲ್ಪ ಸಿಕ್ಕಿತ್ತ ಮೊದಲ
ನಮ್ಮವ್ವ ಅದಾಳ ನಂಗೆ ನೀ ಪುರಾಣ ಕೊಡ.
ನಿಮ್ಮವ್ವ ನಿಮ್ಮವ್ವ ನಿಮ್ಮವ್ವ.
ಹೌದಲ್ಲ?
ಹೌದ ಇಂಡಿಯಾ?
ಕೊಡಕಾಕತಿ?
ಏನ್ ಕೊಡಂದಿ?
ನನಗೊಂದು ಬೆಲ್ಲ ಹಾರ ಕೊಡ್, ನಾನು ಹೆಂಡತಿ ಹದಿನಾರ ಕೊಡ್ತೈತೆ ಫುಲ್ ಹುರುಪಾಯಿ ಗಾಡಿ ಹೊಡ್ಕೊಂಡು ಹೋಗ್ಕನ ಊರ್ ಮಠ.
ಅದ್ನ ಒಂದ್ ಯಾವ್ದಾರು ಸೆಟ್ ಮಾಡ್ಕೊಂಡ್ ಬಂದ್ಬಿಟ್ಟು ನೀವು ಊರಿಗೆ ನಾವು ಹೋಗ್ಕೊ ಗಾಡಿ ತಗೊಂಡು.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹಾ
ಭಾಳ ಮಾತಾಡಿ ದೇವ್ ಕಾಯ್ತಕ್ಕಂಥ ಮಾತಿಲ್ಲ. ಹೌದಲ್ಲ?
ಹಾ ಆಯ್ತಿ.
ಹಾ, ಇನ್ನೊಂದು ವಿಷಯ ಐತಿ. ನಮ್ಮ ಅಪ್ಪಗಳ ಸೀರೆ ಉಟ್ಕೊಂಡಾರಂತ, ಈಕೆ ನನಗೆ ಸೀರೆ ಉಡಿಸಿ ಕಳಿಸ್ತಾಳಂತ.
ಹೌದು. ಏ ಅದನ್ನು ಭಾಳ ಚಂದ ಹೇಳ್ತಾರ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಅಪ್ಪೆಲ್ಲ, ಇಲ್ಲೇ ನೋಡ ಎಟ್ ಶಾಣೆ ಇಲ್ಲೇ ಗೊತ್ತಾಕತಿ.
ಹಾ ಹಾ ಹುಚ್ಚುವಾರಿಗೆ.
ನಮ್ಮ ಅಪ್ಪಗಳ ಸೀರೆ ಉಟ್ಟಾರು, ಏ ನಿಮ್ಮನ್ನ ಸೀರೆ ಉಡಿಸಿ ಕಳಿಸ್ತೀವಿ ನಾವು ಬೆಳಕಾಗ ಊಟ್ಗೆ.
ಹ್ಮ್
ಏ ನಮ್ಮವ್ವ ದುರ್ಗವ್ವ, ನಿನಗ ಉಟ್ಕೊಳಕ್ ಸೀರೆ ಇಲ್ಲ, ನೀನ ಪ್ಯಾಚ್ ಹಾಕೊಂಬಂದಿ, ನನಗೆಲ್ಲಿ ಸೀರೆ ಉಡಿಸ್ತೀಯ ಜೋಗವ್ವ ಊರ್ ಜೋಗವ್ವ,
ಓಯ್ ಸೀರೆ ಎಲ್ಲ ಮಾಡಿ ಹೊಳಿ ಹೋಗಿ ಅವರು ಆರ್ ಹಾಕಿದಾಗ.
ನಾನು ಗುಡ್ದೆ ಅಲ್ಲವ್ವ.
ಹಾ ಸುಳ್ಳ ಮುತ್ತವ.
ಹೌದಲ್ಲ? ಅದಕ್ಕ ನಿಂದೆ ಆಡವ್ರ ಹಂದಿಯಾಗಿ ಹುಟ್ಟ್ಯಾರಂತ.
ಹೌದ್. ಹಾ ಹೌದು ಹೌದು ಹುಲಿಯ.
ಏನ? ಹಾ, ನಿಂದೆ ಆಡವ್ರ ಹಂದಿಯಾಗಿ ಹುಟ್ಟ್ಯಾರಂತ.
ಹಾ ಅಲ್ಲೇ ಹುಟ್ಟ್ಯಾರ.
ಪರಮಾತ್ಮ ಸೀರೆ ಹುಟ್ಟಾನಂತ ನಿಂದೆ ಆಡ್ತೀನಿ.
ಹಾ
ಎದರ ಸಂಬಂಧ ಸೀರೆ ಹುಟ್ಟಿ, ಯಾಕೆ ಸೀರೆ ಹುಟ್ಟ?
ಯಾಕೆ ಸೀರೆ ಒಟ್ಟ ನಮ್ಮ ಅಪ್ಪ
ನಾವ ಸೀರೆ ಉಟ್ರು ಒಂದು ಪವಾಡ ಮಾಡಿವು, ದೋತ್ರ ಉಟ್ರು ಒಂದು ಪವಾಡ ಮಾಡಿವ,
ಹಂಗ ಅಡ್ಯಾಡಿ ಒಂದು ಪವರ್ ಮಾಡಿವು.
ಬತ್ಲೆ ಅಡ್ಡಾಡ್ರು ಅದು ಒಂದು ಪವಾಡ ನಂಬದ.
ಹೌದಾ?
ಏನ ನಿಂದ ಏನಾರ ಹಂಗ ತಾಕತ್ತೈತೇನ?
ಹಾ ನಮ್ಗತ್ತೆ ಬತ್ಲಾಡ್ಯಾರ್ದ
ಒಟ್ಟ ಸೀಟ್ ಅಂಡ್ ಶಾಟ್ನಾಗ ಎರಡು ಮಾತನ್ನ ಮುಗಿಸ್ಬಿಡ್ತಾನ.
ಹ್ಯಾಸ್.
ವಿಷ್ಣು ಸೀರೆ ಹುಟ್ಟಾನಂತ ಹೇಳಿರಿ ನೀವು.
ಹಾ ಹೌದ್.
ಏನ ವಿಷ್ಣು ಸೀರೆ ಹುಟ್ಟಾನ, ನಿಮ್ಮವ್ವ ಪಾರ್ವತಿ ದೇವಿ ಯಾರ ಭಸ್ಮಾಸುರ ಅಂತಕ್ಕಂಥ ದೈತಿದ್ದ, ತಪಸ್ಸು ಮಾಡಿ ಸಾಕ್ಷಾತ್ ಪರಮಾತ್ಮನಿಂದ ವರ ಪಡ್ಕೊಂಡಿದ್ದ.
ಹಾ ಹೌದ್. ಹಾ ಹಾ ಹೌದಾ?
ಏನಂತ?
ಏನಂತ?
ನಾ ಯಾರಿಂತ್ರನು ನನಗೆ ಮರಣ ಬರಬಾರ್ದು, ನಾನು ತಲೆ ಮ್ಯಾಲ ನಾನೇ ಯಾವಾಗ ಕೈ ಇಟ್ಕೊತಲ್ಲ ಅವಾಗ ನಾ ಸಾಯ್ಬೇಕು, ಭಸ್ಮ ಆಗ್ಬೇಕು ಅಂತಕ್ಕಂಥ ಮಾತನ್ನ ವರ ಪಡ್ಕೊಂಡಿರ್ತಾನು.
ಹೌದು ಹೌದ. ಹಾ
ವರ ಪಡ್ಕೊಂಡ ತಕ್ಷಣಕ್ಕನ ಏನ ಪಾರ್ವತಿ ಮ್ಯಾಲ ಮನಸ್ಸು ಮಾಡಿಬಿಟ್ಟ.
ಹೌದು. ಹಾ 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 ಪಾರ್ವತಿ ಮ್ಯಾಗ.
ಹಾ, ಮನಸ್ಸು ಮಾಡಿದ ಪರಮಾತ್ಮ ಯಾಕೆ ಓ ಮಗನ ಅಂದವ.
ಹೌದು. ಹಾ ಹಡ.
ಬಾಯಿಲ್ ಮಗಳ ಹಂಗಾರ ನಿನ್ ತಲೆ ಮೇಲೆ ಕೈ ಇಡ್ತನು ಅಂತಂದವ್.
ಹೌದು ಹೌದು ಇಲ್ಲ.
ಭಸ್ಮಾಸುರ್ ಯಾರ ತಲೆ ಮೇಲೆ ಕೈ ಇಡ್ತಾನಲ್ಲ ಅವ್ರೆಲ್ಲ ಸುಟ್ಟು ಭಸ್ಮ ಹಾಕಿದ್ರ.
ಹೌದು.
ಏನ ಅಂತ ವರ ಪಡ್ಕೊಂಡಿರ್ತಾನ.
ಹಾ. ಹೌದು.
ಏನ ಪರಮಾತ್ಮ ತಲೆ ಮೇಲೆ ಕೈ ಇಡ್ತಾನಂದ, ಪರಮಾತ್ಮ ಓಡಾಕತ್ತ.
ಹಾ. ಹಡ್ಯಾ.
ಹೌದಲ್ಲ?
ಹೌದ.
ಓಡಾಕತ್ತ.
ಹಾ.
ನೀ ಹೆಚ್ಚಿನಕ್ಕಿ ಪಾವರ್ನಕ್ಕಿ ತಿಳಿದಾಕಿ ಹೆಣ್ಣು ಹೆಚ್ಚ.
ದೊಡ್ಡ ಅಕ್ಕಿ.
ಏನ ದೊಡ್ಡಕ್ಕೆ ಜಗ ಎಲ್ಲ ಸಲಿವಿದಕ್ಕೆ.
ಹಾ. ಹೌದ್. ಏ ಫುಲ್.
ಮತ್ತ ಅವನು ಸಂಹಾರ ಮಾಡ್ಬೇಕಾಗಿತ್ತು, ನಿನ್ನ ಪವರ್ ಗೊತ್ತಾಕಿತ್ತು.
ಗೊತ್ತಾಕತ್ಲ.
ಹೌದಲ್ಲ?
ಒಳಬಾನ.
ಹಾ.
ಹಾ.
ಅವಾಗ ನಿಮ್ಮ ಅವ್ವಗಳು ಯಾರು ಬರ್ಲಿಲ್ಲ.
ಹೌದು.
ಅವಾಗ ವಿಷ್ಣು ಬಂದ, ಮೋಹಿನಿ ಅವತಾರ ತೊಟ್ಟುಕೊಂಡ, ಪಾರ್ವತಿ ಗತಿ ಆಗಿ.
ಏನ್ ಮಾಡ್ಯ ನಮ್ಮಪ್ಪ? ಹಡ. ಹೌದ್.
ಹೌದಲ್ಲ?
ಹಾ.
ಬಂದ ದೈತ್ಯನ ಮುಂದೆ ನಿಲ್ತಾನ.
ಏನ್ ಮಾಡ್ಯಾನ?
ಏನ ನಿನಗೇನು ಬೇಕು ಅಂದಾವ್, ನೀನ ಬೇಕಂದವ್.
ಹಾ. ಹೌದ್.
ಹೌದಲ್ಲ?
ಹಾ.
ನೀನ ಬೇಕಂದ್ರ ಹಾ ನಾ ಬರ್ತನು ಹಂಗಾರ ನಾ ನನ್ನ ಮಾತು ಕೇಳಂತಂದವ್.
ಹೌದ್ ಹೌದ್ ಇಲ್ಲ.
ನನ್ನ ಮಾತು ಕೇಳಂದ.
ಹಾ.
ಆ ಮೊದಲು ಇಬ್ರು ಡ್ಯಾನ್ಸ್ ಮಾಡೋನು, ಹಾ ನಂತರ ನಿನಗೆ ಬರ್ತಾನ ಅಂತಂದ.
ಹೌದ್. ಹಡಿ ಹಡಿ.
ಡ್ಯಾನ್ಸ್ ಮಾಡಕತ್ರು.
ಹಾ.
ಅದು ದೈತ್ ಡ್ಯಾನ್ ಮಾಡಿಸ್ ಡ್ಯಾನ್ಸ್ ಮಾಡ್ತು.
ಹಾ ಹೆಂಗ್ ಮಾಡ್ತು?
ಇವ್ ಸೊಂಟ ಅಳಗಾಡಿಸಿದ, ಅದು ಸೊಂಟ ಅಳಗಾಡಿಸ್ತು.
ಹೌದ್.
ಇವ್ ಹಿಂಗ್ ಕೈ ಮಾಡಿದ, ಅದು ಕೈ ಮಾಡ್ತು.
ಹಾ.
ಆ ಲಾಸ್ಟಿಗೆ ಹಿಂಗ್ ತಲೆ ಮೇಲೆ ತನ್ನ ಕೈ ಇಟ್ಕೊಂಡು ವಿಷ್ಣು ಪರಮಾತ್ಮ ಅದು ತನ್ನ ತಲೆ ಮೇಲೆ ಕೈ ಇಟ್ಕೋತು ಸುಟ್ಕೊಂಡ್ ಚಟದ್ ಹೋತು.
ಹಾ. ಹೌದು ಹುಲಿಯ.
ಏನ ನಾ ಸೀರೆ ಉಟ್ಟನಂತೇಳಿ ನಿನ್ನ ಪ್ರಾಣ ಉಳ್ದೈತಿ, ನಿನ್ನ ಮಾನ ಉಳ್ದೈತೆ.
ಹಾ. ಆಹಾ ಸೀರೆ ಉಟ್ರು ಅದು ಪವಾಡ ಆಗೈತೆ.
ಮತ್ತ ನನಗೆ ನಿಂದೆ ಆಡಾಕ್ ಬಂದಿ ಅಂದ್ರೆ ನೀ ಎಟ್ರ ಹೆಂಗ್ ಸೀರಿಬೇಕಂತ.
ಹಾ ಹಾ.
ಇದು ಒಂದೇದ.
ಹೌದ್.
ಇನ್ನು ಸೀರೆ ಉಟ್ಟಾನವ.
ಹಾ.
ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ ಅದಕ್ಕೆ.
ಏನ್ ಮಾಡ್ಯಾರು?
ದೋತ್ರ ಉಟ್ಟಾರಿಗೆಲ್ಲ ಗಂಡಸರು ಅನ್ನಬಾರ್ದಂತ, ಸೀರೆ ಉಟ್ಟವ್ರಿಗೆಲ್ಲ ಹೆಂಗಸರು ಅನ್ನಬಾರ್ದಂತ.
ಹಾ. ಹೌದು.
ಹೌದಲ್ಲ?
ಹೌದ್.
ಅವ್ ಸೀರೆ ಉಟ್ಟಾನ ಕರೆ, ಒಳಗಿನ ಮಿಷನ್ ಏನಾದ್ರು ಚೇಂಜ್ ಆಗೈತೇನ?
ಹಾ. ಇರು ಹಂಗ ಐತ್ಲ್ಯಾ.
ಇಲ್ಲ.
ಇವ್ ರಾಜ ಹುಲಿ ಹಾಕೊಂಡಾಕತ್ತು.
ನಿನಗೆ ನಿನಗೆ ಬೇಕಾದದ್ದು ಏನು ಬೇಕಾದದನ್ನ ಕೊಡತಾನಲ್ಲ ಅವ.
ಹಾ ಹಾ ಕೊಡ್ತಾನ.
ನೋಡಪ್ಪ, ಹಂಗ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಯಾರು ತಪ್ಪು ತಿಳ್ಕೊಂತಕ್ಕಂಥ ಮಾತಿಲ್ಲ.
ಹೌದ್. ಹಾ ಹೌದು.
ಈ ಕಲಿಗಾಲ ಬಂದೈತಿ.
ಹಾ.
ಈ ಹೆಣ್ಣು ಹುಡುಗರು ಎಲ್ಲಾ ಗಂಡಸರು ಡ್ರೆಸ್ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡ್ ಅಡ್ಡಾಡ್ತಾವ ಹಿಂಗ ರಣಗುತ್ಲ ಬಿಟ್ಕೊಂಡ್.
ಪಟ್ನೆ ಕ್ಯಾಪ್ ಹಾಕೊಂಡ ರನ್ಗುದ್ಲ ಬಿಟ್ಕೊಂಡ.
ಹೌದಾ?
ಹಾ.
ರಣಗುದ್ಲ ಬಿಟ್ಟ ಅಡ್ಡಾಡ್ತಾವ.
ಹೌದ್.
ಆ ಪ್ಯಾಂಟ ಟಿ ಶರ್ಟ್ ಹಾಕೊಂಡವ. ಏ ಇವ್ ಹೆಣ್ಮು ಹೆಣ್ಮಕ್ಳ ಇವ್ ಗಂಡಸರು ಅನ್ನಕ್ ಬರ್ತೈತಿ?
ಹಂಗೆ ಆಕತಿ.
ಬರ್ತೈತಿ ಬಾ?
ಚೀಸ್ ಬೇರೆ ಇರ್ತೈತಿ ಅಲ್ಲಿ.
ಬರಂಗಿಲ್ಲ. ನಿಮ್ಮನ್ನ ಹುಗದ ಬರ್ಲಿ, ಎತ್ತಾಗಿಂತರ ಬಂದ್ರು ನಿಮ್ಮನ್ನ ಮುರಿದ ಮುನ್ನಿ ಮುಚ್ಚಲಿ.
ಹೌದ್. ಹಾ ಹಡ್ಯಾ.
ಸುಣದೊಳಿ ಹುಡುಗ್ಯಾರ್ಯ ಕಾಮನ್ ಹುಡುಗ ಮೂಲ ಆಗ್ಯಾವು.
ಹೌದ್.
ಇವ್ರ ಇವ್ರನ್ನ ಏನ್ ಹೇಳಿ ನೋಡ್ಲೆ, ಎಲ್ಲಾರಿಗೂ ಸೆರೆ ಕುಡಿದ್ರ ನಿಶೆ ಹಾಕಿರ್ಬೇಕು ಕರೆ.
ಇವ್ರ ಒಟ್ಟ ಹಾ. ಹಡ ಹಡ.
ಸುಣದೋಳಿ ಹುಡುಗ್ಯಾರ ಅಂದ್ರ ಚಾಲು ಆತ ನಂದ ಪವರ.
ಎತ್ತಿಗೆ ಮೂರ್ ಪಾಯಿಂಟ್ ಚಾರ್ಜ್ ಫುಲ್.
ಮತ್ ಒಟ್ಟ ನೋಡ್ಲೆ, ಮತ್ ನಾ ನೂ ಎರಡ್ನೂರ್ ಹೋಕೈತಿ ನನ್ನ ಬಿ ಪಿ.
ಹಾ.
ಮತ್ ನೀವು ಅಂದ್ರ ಒಟ್ಟ ನೋಡ್ಲೆ, ನಿಮಗ ಒಟ್ಟ ನಿಮಗ್ ನಿಮಗಾಗೆ ಇದ್ದ ಮಗ ನೋಡ್ನಾ.
ಹಡ ಹಡ. ಹಾ. ಹೌದು ಹುಲಿಯ.
ಒಟ್ಟ ಮತ್ತ ನೀವು ನೋಡ್ಲೆ, ನೀವ್ ಎದಕ್ ಅಂತಿರ್ಲ ಅದಕ್ಕ ರೆಡಿ ಇದ್ದ ಮಗನ ಮತ್ತ.
ಹಾ. ಹೌದು ಹುಲಿಯ.
ಒಟ್ಟ ಅದಕ್ಕೆ ನಿಮಗಿಟ್ಟು ಸಡ್ಲೆ ಹ್ಮ್
ಹುಕ್ಕರ್ಸ್ ಮತ್ ನಾ ನಿನಗ.
ಏ ಅಪ್ಪ ಹೋಗೋಣ ನೀ.
ಹೌದಲ್ಲ?
ಹೌದಿಲ್ಲ.
ಅದಕ್ಕೆ ಹೆಂಗೈತಿ ಮಾತಾ?
ಹಾ.
ಭಾಳ ಮಾತಾಡ್ದೇವ್ ಕೊಜ್ಜಾಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ನ ಐದ್ ನುಡಿ ಚಾಲ ಹಾಡುನು, ಎಡ್ಡ ನುಡಿ ಮುಂದ ಚಾನ್ಸ್ ಕೊಡುನು.
ಹಾ. ಹಾಡಿ. ಹಾ. ಕೊಟ್ಟು ಬಿಡ್ಲ ಹೋಗ್ಲತ್ತ.
ಮತ್ ಏನ್ ಸೋಬಾನ್ ಪದ ಹಾಡ್ತಾರೋ ಏನ್ ಚೌಡಿಕಿ ಹಾಡ ಹಾಡ್ತಾರೋ.
ಹಾ.
<laughs> ಈಕಿನ ಈಕಿ ನೋಡಿ, ಈಕಿನ ಈಕಿ ಮೋತಿ ನೋಡ್ಪ.
ನೋಡ್ ನೋಡ್ ಬಂದಾಳ ಬಂದಾಳ ದ್ರಾಕ್ಷಿ ಮರ ಅಂತ ಮುಚ್ಚಿ ಮಾಡಿಕೊಂಡ.
ಈಕಿನ ಮೂರ್ ಗಾಲಿ ಟಮ್ ಟಾಮಿ ಮೋತಿ ಆಗೈತಿ ಈಕಿದ.
ಏ ಹಂಗದಾಳ ಆಕಿ.
ಹೌದಲ್ಲ?
ಈಕೆನ ಒಟ್ಟೆ ಎಟ್ಟು ಮಜಾ ಮಾಡಿದ್ವಿ ನಾವು.
ಹ್ಮ್ ನೋಡ್ಯಾ ಕಾಮನ್ ಹುಡುಗನ ನಿಗರ್ ಬಡ್ಕೋಬೇಕು ಮಾಡ್ಯಾ.
ಹಾ ಹಾ.
ಹೌದಲ್ಲ?
ಹೌದ್.
ಅದಕ್ಕೆ ಹೆಂಗೈತಿ ಮಾತ?
ಓ ಗದ್ದಿಗೆವ್ವ.
ಬಾಳ ಮಾತಾಡಿ ದೈವ ಆಗ್ತಕ್ಕಂಥ ಮಾತಿಲ್ಲ.
ಹಾ ಹಾ ಹೋಗ್ಲಪ್ಪ.
ಕೇಳಿ ಅಡ್ ನೋಡಿ.
ಗದ್ಗೆ ಒಬ್ಬಾಕಿ ಬಂದಾಗ ಡೇಬಿಗೆ.
ಬ್ರಹ್ಮಾಂಡ ಹುಟ್ಟಿಶಾನ ಕೇಳ ಬ್ರಹ್ಮ ದೇವ. ಬ್ರಹ್ಮ ಹುಟ್ಟಿಸಿದ ಜಗತ್ತ ವಿಷ್ಣು ರಕ್ಷಣೆ ಮಾಡಾವ. ಏ ಹೆಣ್ಣಿನ ಬಣ್ಣ ತಿಳಿದ್ ಹೋಗ್ಲಿ ಎನ್ನ,
ಹೆಣ್ಣಿನ ಬಣ್ಣ ತಿಳಿದೋಗ್ಲಿ ಅಣ್ಣ,
ಹುಡುಗ್ಯಾರ ಬಣ್ಣ ತಿಳಿದ್ ಹೋಗ್ಲಿ ಎನ್ನ.
ಹುಡುಗಿಯಾರ ಬಣ್ಣ ತಿಳಿದೋಗ್ಲಿ ಅಣ್ಣ.
ಏ ನನ್ನಿಂದುಳ್ದೈತಿ ಜೀವ, ಏ ಗದಿಗೆವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಅವ್ವ ಯವ್ವ
ಕೌಜಲಗಿ ಹುಡುಗನ ಕಡತ ಕಸಿಕಾರ ಬಿಟ್ಟ ಹೋಗುವುದು ದೆವ್ವ.
ಅಡಿತದೆವ್ವ
ಕೌಜಲಗಿ ಹುಡುಗನ ಕಡತ ಕಸಿಕಾರ ಬಿಟ್ಟ ಹೋಗುವುದು ದೆವ್ವ.
ಸಿಕ್ಕಾರ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಕೌಜಲಗಿ ಮಾವನ ಕಡತ ಕಸಿಕಾರ ಬೆಟ್ಟ ಹೋಗೋದು ದೆವ್ವ. ಕೌಜಲಗಿ ಮಾವನ ಕಡತ ಕಸಿಕಾರ ಬೆಟ್ಟ ಹೋಗೋದು ದೆವ್ವ.
ಏ ಆದಿ ಕಾಲದಾಗ ಬ್ರಹ್ಮಾಂಡ ಹುಟ್ಟಿಶಾನ
ಆ ದೇವಾ
ನಮ್ಮ ಬ್ರಹ್ಮದೇವ. ಆ ಬ್ರಹ್ಮ ಹುಟ್ಟಿಸಿದ ಜಗತ್ತ ಎಲ್ಲ ವಿಷ್ಣು ರಕ್ಷಣೆ ಮಾಡಾವ.
ಏ
ಆ ಹುಡುಗ್ಯಾರ ಬಣ್ಣ ತಿಳಿದ್ ಹೋಗ್ಲಿ ಇನ್ನ,
ಹುಡುಗಿಯಾರ ಬಣ್ಣ ತಿಳಿದೋಗ್ಲಿ ಅಣ್ಣ,
ಏ ನಿಮ್ಮಯ್ಯ ಬಣ್ಣ ತಿಳಿದ್ ಹೋಗ್ಲಿ ಇನ್ನ.
ನಿಮ್ಮಾಯ ಬಣ್ಣ ತಿಳಿದೋಗ್ಲಿ ಅಣ್ಣ.
ನಿಂದು ನನ್ನಿಂದುಳ್ದತಿ ಜೀವ, ಏ ಗದಿಗೆ ಅವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಅವ್ವ ಹಾಡಯವ್ವ
ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ
ಕಾರ ಬಿಟ್ಟ ಹೋಗೋದು ದೆವ್ವ.
ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಕಡತಕ್ಕ ಸಿಕ್ಕರ ಹೇಗದಿಗೆವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡ ಯವ್ವ. ವಿಠಲ ಮಾವನ ಕಡತಕ್ಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ. ವಿಠಲ ಮಾವನ ಕಡತಕ್ಕ ಸಿಕ್ಕಾರ ಬಿಟ್ಟ ಹೋಗೋದು ದೆವ್ವ.
ಏ ಹೆಣ್ಣಾಗಿ ಹುಟ್ಟಿ ತವರ ಮನಿ ಕಡೆ ನಿಂದು ನೆನಸಬಾರ್ದು ಜೀವ. ಆ ಗಂಜಿ ಕುಡದರು ಗಂಡನ ಮನಿಯಾಗ ಮಾಡಬೇಕು ಬಾಳೇವ. ಆ ಗಂಡನ ಹೊರತ ಗತಿ ಯಾರು ಇಲ್ಲ.
ಗಂಡನ ಹೊರತು ಗತಿಯಾರು ಇಲ್ಲ.
ನಿನಗ ಗಂಡನ ಹೊರತ ಗತಿ ಯಾರು ಇಲ್ಲ.
ಗಂಡನ ಹೊರತು ಗತಿಯಾರು ಇಲ್ಲ.
ಅವನೇ ನಿನಗ ದೇವ. ಏ ಗದಿಗವ್ವ ಯಾರು ನಿಮ್ಮ ಅವ್ವ ಹೇಳಿ ಹಾಡ ಯವ್ವ.
ಅವ್ವ ಯವ್ವ.
ಕೌಜಲಗಿ ಮಾವನ ಕಡತಕ ಬಿಟ್ಟ ಹೋಗುದು ದೆವ್ವ.
ತಕ್ಕ ಸಿಕ್ಕಾರ ಬಿಟ್ಟ ಹೋಗೋದ ದೆವ್ವ.
ನಿಂದು ಕೌಜಲಗಿ ಮಾವನ ಕಡತಕ್ಕ ಸಿಕ್ಕಾರ ಬಿಟ್ಟ ಹೋಗುದು ದೆವ್ವ.
ಏ ಗದಿಗೆವ್ವ ಯಾರ ನಿಮ್ಮ ಅವ್ವ ಹೇಳಿ ಹಾಡ ಯವ್ವ. ಕೌಜಲಗಿ ಹುಡುಗನ ಕಡತ ಕಸಿಕಾರ ಬಿಟ್ಟ ಹೋಗೋದ ದೆವ್ವ. ಕೌಜಲಗಿ ಮಾವನ ಕಡತ ಕಸಿಕಾರ ಬಿಟ್ಟ.